ನಮಸ್ಕಾರ ಎಲ್ಲರಿಗೂ. ಈಗ ಅಡುಗೆ ಮನೆ ಹೊಕ್ಕು ಮಾಡಬೇಕು ಕೊತ್ತಂಬರಿ ಸೊಪ್ಪಿನ ತೊಕ್ಕು. ಅದಕ್ಕೂ ಮುಂಚೆ ಟೀ ಕುಡಿದು ತಗೋಬೇಕು ಒಳ್ಳೆ ಕಿಕ್ಕು. ಮೊದಲೇ ನಾವು ಕ್ರ್ಯಾಕು, ಟೀ ಇಳ್ದಿಲ್ಲ ಅಂದರೆ ಆಗ್ತೀವಿ ಸೈಕು. ಆಮೇಲೆ ಸುಮ್ಮ ಸುಮ್ಮನೆ ಮಕ್ಕ ಊದಿಸ್ಕೊಂಡು ಮಾಡ್ತೀವಿ ಸ್ಟ್ರೈಕು. ಸರಿ, ಈಗ ಒಲೆ ಮೇಲೆ ಒಂದು ಸಣ್ಣ ಬಾಣಲಿ ಇಕ್ಕು. ರೆಸಿಪಿ ಆದಮೇಲೆ ಉಪ್ಪು ಹುಳಿ ಖಾರ ನೋಡೋಕೆ ಚೂರು ನೆಕ್ಕು. ಆಹಾ, ಈ ರುಚಿಗೆ ಆಗಲೇಬೇಕು ಸ್ಟಿಕ್ಕು. ಹೆಂಗಾರ ಆಗಲಿ ಒಂದು ಪ್ಲೇಟ್ ಮುಚ್ಚಬೇಕು, ಇಲ್ಲ ಅಂತಂದರೆ ಬಂದು ಮುಷ್ಣಿಕ್ಕುತ್ತೆ ಪಕ್ಕದ ಮನೆ ಬೆಕ್ಕು. ಯಾರಿಗೆ ಗೊತ್ತು, ಮನೇಲಿರೋರಿಗೆಲ್ಲ ಇದು ಇಷ್ಟ ಆದರೆ ಕೊಡ್ಬೋದು ಐವತ್ತು ಸಾವಿರ ರೂಪಾಯಿ ಚೆಕ್ಕು. ಆಗ ಬರುತ್ತೆ ಲಕ್ಕು. ಆ ದುಡ್ಡಲ್ಲಿ ಮಾಡ್ಬೋದು ಬೇಕಿರೋದೆಲ್ಲ ಬುಕ್ಕು. ಪಕ್ಕಾ ವರ್ಕ್ ಆಗುತ್ತೆ ಈ ಟ್ರಿಕ್ಕು. ಕೊಟ್ಟಿರೋ ದುಡ್ಡಿಗೆ ಏನಾದರೂ ಲೆಕ್ಕ ಕೇಳಿದ್ರೆ ತಲೆ ಮೇಲೆ ಕುಕ್ಕು. ಇಷ್ಟೆಲ್ಲ ಆದಮೇಲೆ ನಮ್ಮ ವಿಡಿಯೋಗೆ ಕೊಟ್ಟೆ ಕೊಡ್ತೀರೋ ಒಂದು ಲೈಕು, ಸಬ್ಸ್ಕ್ರೈಬ್ ಆದರೆ ತಿನ್ನಂಗಾಗುತ್ತೆ ಪೇಸ್ಟ್ರಿ ಕೇಕು. ಸದ್ಯಕ್ಕೆ ನನಗೆ ಅಷ್ಟೇ ಸಾಕು. ಸರಿ, ನಾನೀಗ ವಾಯ್ಸ್ ಓವರ್ ಮಾಡೋಕ್ಕೆ ತಗೊಂಡೆ ಮೈಕು. ರೆಸಿಪಿ ನೋಡಿ ಟ್ರೈ ಮಾಡಿ ಸಾಕು. ಇಷ್ಟೊತ್ತು ನಾನು ಮಾಡಿದ ಜೋಕು ಸೀರಿಯಸ್ಸಾಗಿ ತಗೊಂಡು ತಂದ್ಗಿಂದಿರ ಚಾಕು. ಸಖತ್ತಾಗಿರುತ್ತೆ ಈ ಕೊತ್ತಂಬರಿ ಸೊಪ್ಪಿನ ಚಟ್ನಿ, ತೊಕ್ಕು, ಪಚಡಿ ಏನಾದರೂ ಕರೀರಿ, ನೀವು ಕಳೆದು ಹೋಗ್ತೀರ. ನೀವೇನಾದ್ರು ಒಂದು ಸತಿ ತಿಂದ್ರಿ ಅಂತಂದರೆ ಪಕ್ಕಾ ಹೇಳ್ತೀನಿ, ಕಳೆದು ಹೋಗ್ತೀರ ಅಂದರೆ ಕಳೆದು ಹೋಗ್ತೀರ. ಆಮೇಲೆ ಹುಡ್ಕೊಡ್ರಿ ಅಂತ ಇಲ್ಲಿಗೆ ಬರೋಂಗಿಲ್ಲ ನೀವು. ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮಾಡೋದಂತೂ ಭಾಳ ಸರಳವಾಗಿದೆ. ಇದನ್ನು ಹೆಂಗೆ ಮಾಡೋದು ಅಂತೇಳಿ ನಿಮ್ಮ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಇವತ್ತು ನಮ್ಮ ಅಡುಗೆ ಮನೆಗೆ ಎಲ್ಲರನ್ನೂ ಕರ್ಕೊಂಡೋಗಿ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ನೀವು ಅಷ್ಟೇ ಎಲ್ಲ ಒತ್ತಟಿಂದ ಚೆನ್ನಾಗಿ ನೋಡಿಕೊಂಡು ನೀವು ಇದನ್ನ ಟ್ರೈ ಮಾಡಿ ನನಗೆ ಹೆಂಗೆ ಬಂತು ಅಂತೇಳಿ ಕಮೆಂಟ್ ಮಾಡಬೇಕು. ಇವಾಗ ನಾನು ಇದನ್ನು ಮಾಡೋದಕ್ಕೆ ಒಂದು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ನೀವು ನಾಟಿ ಆದರೆ ತಗೊಳ್ರಿ, ಇಲ್ಲ ಹೈಬ್ರಿಡ್ ಆದರೆ ತಗೊಳ್ರಿ. ನನಗಿಲ್ಲಿ ಯಾವ್ದು ಸಿಕ್ತೋ ಅದನ್ನೇ ತಗೊಂಡಿದ್ದೀನಿ. ನೋಡಿರಿ, ಒಂಚೂರು ಹಿಂಗೆ ಹಿಡಿದ್ರೆ ಒಂದು ಹಿಡಿಯಷ್ಟು ಬರುತ್ತೆ ಒಂದಿಷ್ಟು. ನೋಡ್ಕೊಳ್ರಿ, ಒಂದು ಅಂದಾಜು ನೋಡ್ಕೊಳ್ರಿ ಇಷ್ಟು ಬೇಕಾಗುತ್ತೆ. ಆಮೇಲೆ ಸ್ವಲ್ಪ ಎಳೆ ಅಂತ ತಗೊ, ತೀರಾ ನಾರು ನಾರು ಇದ್ದರೆ ಅದು ಬೇಡ. ಅದು ಹಿಂಗೆ ಕ ನಾನಿಲ್ಲಿ ಕಾಂಡದ ಸಮೇತ ತಗೊಂಡಿದ್ದೀನಿ, ಯಾಕಂದರೆ ಅದು ಸ್ವಲ್ಪ ಎಳೆದಿದೆ, ಹಂಗಾಗಿ ನೀವು ಅಂಥದ್ದೇ ತಗೊಳ್ರಿ. ಅದನ್ನ ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು ಹೆಚ್ಚಿಟ್ಕೋಬೇಕು. ಇವಾಗ ಒಂದು ಬಾಣಲಿ ತೊಗೊಳ್ರಿ. ಒಂದು ಬಾಣಲಿ ತೊಗೊಂಡು ಇಲ್ಲಿ ಏನು ಮಾಡಬೇಕು ಅಂತಂದರೆ, ನೀವು ಒಂದು ಚಮಚ ಜೀರಿಗೆ, ಒಂದು ಚಮಚ ಎಳ್ಳು, ಇವೆರಡನ್ನೂ ಹುರ್ಕೋಬೇಕು. ನಿಮಗೆ ಗೊತ್ತೇ ಐತೆ, ನಾನು ಎಳ್ಳು ಶೇಂಗಾ ಬೀಜ ಎಲ್ಲ ಮೊದಲೇ ಹುರಿದಿಟ್ಟಿರ್ತೀನಿ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಸಪ್ರೇಟಾಗೇನು ಹುರಿತಿಲ್ಲ ಎಳ್ಳನ್ನು. ಜೀರಿಗೆ ಮಾತ್ರ ಒಂಚೂರು ಬೆಚ್ಚ ಮಾಡ್ಕೋತೀನಿ ಘಮ ಬಿಡೋವರೆಗೂ. ಹ್ಞೂ ನೀವು ಅಷ್ಟೇ ಎಳ್ಳನ್ನು ಕೂಡ ನೀವು ಹುರಿದಿಲ್ಲ ಅಂತಂದರೆ ಇದೇ ಬಾಣಲಿಗೆ ಹಾಕೊಂಡ್ಬಿಟ್ಟು ಎಳ್ಳನ್ನು ಅಷ್ಟೇ ಚೆನ್ನಾಗಿ ಹುರಿರಿ. ಆಮೇಲೆ ಜೀರಿಗೆನೂ ಅಷ್ಟೇ ಸ್ವಲ್ಪ ಬೆಚ್ಚ ಮಾಡಿಕೊಂಡು ಘಮ ಬಿಡೋವರೆಗೂ ಬೆಚ್ಚ ಮಾಡ್ಕೋಬೇಕು ಅದನ್ನ. ನಾನು ಎಳ್ಳನ್ನು ಈಗಾಗಲೇ ಹುರಿದಿರೋದ್ರಿಂದ ನಿಮಗೆ ತೋರಿಸ್ತಿಲ್ಲ, ಯಾಕಂದರೆ ನೀವು ಮತ್ತೆ ಹಸಿ ಎಳ್ಳು ಹಾಕಿದರೆ ಇದು ಚೆನ್ನಾಗಿ ಬರೋದಿಲ್ಲ. ನೀವು ಎಳ್ಳನ್ನು ಚೆನ್ನಾಗಿ ಹುರಿಬೇಕು. ಹ್ಞೂ ಆಮೇಲೆ ಜೀರಿಗೆನೂ ಬೆಚ್ಚಗೆ ಮಾಡ್ಕೋತಾ ಇದ್ದೀನಿ. ನಾನು ಇದನ್ನ ಒಂದು ಮಿಕ್ಸಿ ಜಾರಿಗೆ ಹಾಕೊತಾ ಇದ್ದೀನಿ, ಆಯಿತಾ. ಇದನ್ನ ಪುಡಿ ಮಾಡ್ಕೋಬೇಕು, ಹಂಗಾಗಿ ಗೊತ್ತಾಯ್ತಾ. ಆಮೇಲೆ ಇಲ್ಲಿ ಹುರಿದಿರೋ ಎಳ್ಳನ್ನು ಅದಕ್ಕೆ ಹಾಕ್ತಾಯಿದ್ದೀನಿ. ಅದನ್ನ ಅದನ್ನ ಒತ್ತಟ್ಟಿಗೆ ಇಟ್ಟು ಇವಾಗ ಈ ಬಾಣಲಿಗೆ ಒಂದು ತೊಟ್ಟು ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿದ ಮೇಲೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿಕಾಯಿ, ಇವು ಸ್ವಲ್ಪ ಖಾರ ಕಡಿಮೆ ಇರೋದ್ರಿಂದ ಜಾಸ್ತಿ ತಗೊಂಡಿದ್ದೀನಿ. ಆಮೇಲೆ ಇದು ಖಾರ ಮುಂದಾಗಿರಬೇಕಿದು, ಗೊತ್ತಾಯ್ತಾ. ಈ ತೊಕ್ಕೆ ಏನೈತಿದು ಖಾರ ಮುಂದಾಗಿದ್ದರೆ ಚೆನ್ನಾಗಿ. ಇದನ್ನು ಹಂಗೆ ಹಾಕ್ಕೊಂಡು ಹುರ್ಕೋಬೋದು, ಇಲ್ಲ ಮುರಿದು ಹಾಕ್ಬೋದು. ಮುರಿದು ಹಾಕೋದ್ರಿಂದ ಒಂಚೂರು ಗಾಢ ಎಣ್ಣೆಯಲ್ಲಿ ಮಾಗ್ತವೆ, ಆಮೇಲೆ ಮಕ್ಕಕ್ಕೆ ಸಿಡಿಯಲ್ಲ ಅಂತೇಳಿ. ನೀವೇನಾದರೂ ಹೊಸದಾಗಿ ಅಡುಗೆ ಮಾಡೋ ಮಾಡ್ತಿರೋರಾದರೆ ಕೆಲವೊಂದು ಗೊತ್ತಿರೋದಿಲ್ಲ, ಅವು ಹಸಿಮೆಣ್ಸಿಕಾಯಿ ಮಖಕ್ಕೆ ಪಟ್ನ ಸಿಡಿದು ಬಿಡ್ತವೆ, ಹಂಗಾಗಿ ಇದು ಮಾಡಬೇಕು. ಈಗ ಕೊತ್ತಂಬರಿ ಸೊಪ್ಪನ್ನ ತೊಳೆದ್ಬಿಟ್ಟು ಹಿಂಗೆ ಒಂಚೂರು ಹಿಂಗೆ ಲೊಂಡ ಮಂಡ ಹೆಚ್ಚಿ ಇದರಲ್ಲಿ ಹಾಕ್ಕೊಂಡು ಮಾಗಿಸ್ತಾ ಇದ್ದೀನಿ. ಇದೇನು ಭಾಳ ಹೊತ್ತು ಹಿಡಿಯೋದಿಲ್ಲ, ಗಾಢನೇ ಆಗುತ್ತೆ ನೋಡಿರಿ. ಬಿಸಿಗೆ ಹಾಗೆ ಇಟೇಟಾಗ್ಬಿಡುತ್ತೆ ಅದಷ್ಟೇ ಇದಕ್ಕೆ. ಆಮೇಲಿಂದ ಇದು ಸ್ವಲ್ಪ ಹೊತ್ತು ಒಂದು ಒಂದು ಎರಡು ನಿಮ್ ಎರಡರಿಂದ ಮೂರು ನಿಮಿಷ ತಗೊಳ್ರಿ. ಮೂರು ನಿಮಿಷ ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಒಂದು ಮೂರು ನಿಮಿಷ ಸಣ್ಣೂರಿನಲ್ಲೇ ಚೆನ್ನಾಗಿ ಹಿಂಗೆ ಮಾಗಿಸ್ರಿ ಕೊತ್ತಂಬರಿ ಸೊಪ್ಪನ್ನ. ಆಮೇಲೆ ನಾನಿಲ್ಲಿ ಎರಡು ಟೊಮೆಟೊ ಹಣ್ಣು ತಗೊಂಡಿದ್ದೀನಿ. ನೀವೇ ನಾಟಿ ತಗೊತಿದ್ದೀರೋ ಅಥವಾ ಜವಾರಿ ಇದು ಎಂಥದ್ದು ಹೈಬ್ರಿಡ್ ತೊಗೊತಿದ್ದೀರೋ ನೋಡಿರಿ. ಹೈಬ್ರಿಡ್ನಾಗಾದ್ರೆ ಚೂರು ಹುಳಿ ಕಡಿಮೆ ಇರುತ್ತೆ, ಒಂದು ಸ್ವಲ್ಪ ಒಂದು ಜಾಸ್ತಿನೇ ತೊಗೊಳ್ರಿ. ನಾಟಿ ತೊಗೊಂಡ್ರೆ ಒಂದು ಕಡಿಮೆನೇ ತೊಗೊಳ್ರಿ, ಗೊತ್ತಾಯ್ತಾ? ನಾನಿಲ್ಲಿ ಎರಡು ಟೊಮೆಟೊ ಹಣ್ಣು ತೊಗೊಂಡು ಅದನ್ನು ಇದರಲ್ಲೇ ಚೆನ್ನಾಗಿ ಮಾಗಿಸ್ತಾ ಇದ್ದೀನಿ. ಇದನ್ನು ನೀವು ಬೇಕಾದ್ರೆ ಒಂದು ಮುಚ್ಚಳ ಮುಚ್ಚಿ ಕೂಡ ಮಾಗಿಸ್ಬೋದು. ಟೊಮೆಟೊ ಹಣ್ಣು ಹಾಕಿ ಒಂದು ಮೂರು ನಿಮಿಷ ಆದಮೇಲೆ ಒಂಚೂರು ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಹಾಕೋದ್ರಿಂದ ಗಾಢ ಮಾಗ್ತವೆ ಟೊಮೆಟೊ ಹಣ್ಣು ಅಂತೇಳಿ. ಆಮೇಲೆ ಒಂಚೂರು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಗೊತ್ತಾಯ್ತಾ? ಇದನ್ನು ಹಾಕಿದ್ಮೇಲೆ ಚೆನ್ನಾಗಿ ಒಂದ್ಸತಿ ಗೂರಾಡ್ರಿ. ಹಿಂಗೆ ಎರಡಕ್ಕೆ ಮೂರಕ್ಕೆ ಗೂರಾಡ್ತಿರ್ಬೇಕು. ಅದನ್ನು ನಾನು ಹೇಳಿದ್ನಲ್ಲ, ಒಂಚೂರು ಗಾಢ ಮಾಗಬೇಕು ಅಂದರೆ ಒಂಚೂರು ಪ್ಲೇಟ್ ಮುಚ್ಚಿ ಇದು ಮಾಡ್ಕೋಬೋದು, ಇಲ್ಲ ಅಂತಂದರೆ ಕೆಲಸ ಮಾಡ್ಕೊಂಡು ಇದು ಮಾಡ್ಬೋದು, ಮಾಡ್ಕೊತಾನೆ ನೀವು ಹಂಗೇ ಗೂರಾಡ್ಕೊಂತ ಇದು ಮಾಡ್ಬೋದು. ಒಂದು ಒಂದು ಎಂಟು ಒಂದು ಎಂಟು ಎಸಳು ಬೆಳ್ಳುಳ್ಳಿ ಎಸಳನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕಿ ನೋಡಿದ್ರಲ್ಲ, ಬೆಳ್ಳುಳ್ಳಿ ಎಸಳನ್ನು ಟೊಮೆಟೊ ಹಣ್ಣು ಹಾಕಿ ಅವು ಸ್ವಲ್ಪ ಮಾಗಿದ ಮೇಲೆ ಆಮೇಲೆ ಬೆಳ್ಳುಳ್ಳಿ ಹಾಕ್ತಿರೋದು. ಹಿಂಗೊಂಚೂರು ಹಿಂಗೆ ಸ ಸುಚ್ಕದ ಹಿಂಗೆ ಕುಕ್ಕೋದ್ರಿಂದ ಇನ್ನೊಂಚೂರು ಗಾಢ ಮೆತ್ತಗೆ ಆಗ್ತವೆ, ಗಾಢ ಬೇಯ್ತವೆ. ಹ್ಞೂ ಇದೇನು ಭಾಳ ಹೊತ್ತು ಹಿಡಿಯಲ್ಲಪ್ಪ, ಎಲ್ಲ ಮಾಡೋ ಅಷ್ಟೊತ್ತಿಗೆ ಒಂದು ಒಂದು ಇಪ್ಪತ್ತು ನಿಮಿಷ ಆದರೆ ಅದು ಬೇಜಾನಾಗಿ ಹೋಗ್ಬಿಡುತ್ತೆ. ಸಾಕು, ಅದೇ ಸಾಕು ಅಷ್ಟಕ್ಕೆ. ಇದೇನು ಬಿಡಪ್ಪ, ಇದೇನು ಭಾಳ ಹೊತ್ತು ತಗ ಭಾಳ ಹೊತ್ತು ಹಿಡಿಯುತ್ತೆ ಅನ್ನೋಂಗಿಲ್ಲ, ಏನಿಲ್ಲ. ನಾನು ಎಷ್ಟು ತೋರಿಸಿದ್ದೀನಿ ಅಷ್ಟೇ ಅಳತೆ ಮಾಡ್ಕೊಳ್ರಿ. ಹ್ಞೂ ಗೊತ್ತಾಯ್ತಾ? ನೋಡಿರಿ, ಈಗೆಲ್ಲ ಚೆನ್ನಾಗಿ ಮಾಗಿದೆ. ಮಾಗಿದ ಮೇಲೆ ಸ್ಟವ್ ಆಫ್ ಮಾಡಿ ಇಳಿಸ್ತೀನಿ ನಾನು. ಸ್ಟವ್ ಆಫ್ ಮಾಡಿದೆ, ಇದು ತಣ್ಣಗಾಗಿ ಬಿಡ್ತಿದ್ದೀನಿ. ಬಿಸಿದೇ ಹಾಕ್ಕೊಂಡು ರುಬ್ಬಂಗಿಲ್ಲ, ಹಾಗಾಗಿ ಬಿಸಿದು ಹಾಕ್ಕೊಂಡು ರುಬ್ಬಿದರೆ ಮಿಕ್ಸಿ ಜಾರ್ ಮುಚ್ಚಳ ಕಿತ್ತು ಕಳ್ಕೊಂಡು ಅಡುಗೆ ಮನೆಯೆಲ್ಲ ಇದಾಗ್ಬಿಡುತ್ತೆ ಅಷ್ಟೇ. ಇವಾಗ ಮಿಕ್ಸಿ ಜಾರ್ ತೊಗೊಂಡು ಇಲ್ಲಿ ಏನು ಹುರಿದಿರೋ ಎಳ್ಳು ಮತ್ತು ಜೀರಿಗೆ ಏನಿದ್ದಾವೆ ಅದನ್ನು ನುಣ್ಣಗೆ ಪುಡಿ ಮಾಡ್ಕೋತೀನಿ. ಹ್ಞೂ ನೀವು ಅಷ್ಟೇ ನುಣ್ಣಗೆ ಪುಡಿ ಮಾಡ್ಕೊಳ್ರಿ. ಅಂದರೆ ಒಂದು ತೊಂಬತ್ತೈದು ಭಾಗ ಇದ್ರೆ ನಡೆಯುತ್ತೆ, ಇಲ್ಲ ನುಣ್ಣಗೆ ಮಾಡ್ಕೊಂಡ್ರೆ ನಡೆಯುತ್ತೆ, ಏನೂ ತೊಂದರೆ ಇಲ್ಲ, ಎರಡು ಒಂಥರ ಚೆನ್ನಾಗಿರುತ್ತೆ. ಇದಾದಮೇಲೆ ಒಂದು ಇನ್ನೊಂದು ಸ್ವಲ್ಪ ಬೆಳ್ಳುಳ್ಳಿನ ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿರಿ, ಒಂದು ಎಂಟು ಇವು ನಾಟಿ ಬೆಳ್ಳುಳ್ಳಿ ಹಂಗೆ ಒಂಚೂರು ಜಾಸ್ತಿ ಕಾಣಿಸ್ತಿದ್ದಾವೆ ನಿಮಗೆ. ಇದನ್ನು ಅಷ್ಟೇ ಒಂಚೂರು ದೊರ್ಗ ಬರ್ಗ ಬೆಳ್ಳುಳ್ಳಿನ ನುಣ್ಣಗೆ ರುಬ್ಬೋದು ಬೇಡ, ದೊರ್ಗ ಬರ್ಗ ರುಬ್ಕೋಬೇಕು. ಆಮೇಲಿಂದ ಇದಕ್ಕೆ ನಾವಿಲ್ಲಿ ಏನು ಟೊಮೆಟೊ ಹಣ್ಣು, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪನ್ನು ಹುರಿದಿಟ್ಟಿದ್ದೀವಿ ಎಣ್ಣೆಯಲ್ಲಿ ಮಾಗಿಸಿ ಅದನ್ನು ಇದಕ್ಕೆ ಹಾಕ್ಬಿಟ್ಟು ರುಬ್ಬಬೇಕು. ಇದನ್ನು ಹೆಂಗೆ ರುಬ್ಬಬೇಕು ಅಂತಂದರೆ ನುಣ್ಣಗಾದರೆ ರುಬ್ಕೊಳ್ಳಿ, ನೀವು ಬೇಕು ಇಷ್ಟ ಆದರೆ ನುಣ್ಣಗಾದ್ರೆ ರುಬ್ಬೋದು, ಇಲ್ಲ ಅಂತಂದರೆ ನೀವು ದೊರ್ಗ ಬರ್ಗ ಆದರೂ ರುಬ್ಕೋಬೋದು. ಚೂರು ದೊರ್ಗ ಬರ್ಗ ಇದ್ದರೆ ರುಚಿ ಚೆನ್ನಾಗಿರುತ್ತೆ ಅಂತೇಳಿ ನಾನು ದೊರ್ಗ ಬರ್ಗನೇ ರುಬ್ತಾಯಿದ್ದೀನಿ. ಆಮೇಲೆ ಒಂಚೂರು ಬೆಲ್ಲ ಹಾಕ್ತಾಯಿದ್ದೀನಿ, ಒಂಚೂರು ಪಿಳಿಕೆ ಅಷ್ಟೆ. ಆಮೇಲೆ ಹುಣಸೆ ಹುಳಿ ಹಾಕಲೇಬೇಕು. ಟೊಮೆಟೊ ಹಣ್ಣು ಹಾಕಿದರೂ ಕೂಡ ಹುಣಸೆ ಹುಳಿ ಹಾಕಿದ್ರೇ ಇದು ಚೆನ್ನಾಗಿ ರುಚಿ ಬರೋದು. ಒಂಚೂರು ಹುಳಿ ಇರಲಿ, ಉಪ್ಪು ಹುಳಿ ಖಾರ ಮುಂದಿರಬೇಕು ಇಂಥ ಪಚಡಿಗಳಿಗೆ, ತೊಕ್ಕು ಅಥವಾ ಚಟ್ನಿ ಅಂತ ಏನು ಕರಿತೀವಿ, ಒಂಚೂರು ಮುಂದಿದ್ದರೆ ರುಚಿ ಚೆನ್ನಾಗಿರುತ್ತೆ. ಹ್ಞೂ ಆಮೇಲಿಂದ ಇದನ್ನ ಹಿಂಗೆ ಆನು ಆಫು ಆನು ಆಫು ಮಾಡಿಕೊಂಡು ದೊರಗ ಬರ್ಗ ರುಬ್ಕೊಳ್ರಿ. ಒಂದೇ ಸತಿ ಹಾಕಿದ್ರೆ ನುಣ್ಣಗಾಗ್ಬಿಡುತ್ತೆ. ಹಂಗಾಗಿ ಆನು ಆಫು ಆನು ಆಫು ಮಾಡ್ಕೋಬೇಕು, ಗೊತ್ತಾಯ್ತಾ? ನೋಡಿರಿ, ಒಂದು ಹಿಂಗಿದ್ರೆ ಸಾಕು. ಆಮೇಲೆ ಒಂಚೂರು ಉಪ್ಪು ಹುಳಿ ಖಾರ ನೋಡಿರಿ. ಉಪ್ಪು ಕಡಿಮೆ ಆದ್ರೆ ಉಪ್ಪು ಹಾಕ್ಕೊಳ್ರಿ. ನೀನು ಹುಳಿ ಕಡಿಮೆ ಇತ್ತು ಅಂತಂದರೆ ಹುಣಸೆ ಹುಳಿ ಇನ್ನೊಂಚೂರು ಹಾಕ್ಕೊಂಡು ಇನ್ನೊಂದು ಸತಿ ಹಿಂಗೆ ಗರ್ರ ಅನ್ನಿಸ್ರಿ, ಸರಿಯಾಗುತ್ತೆ. ಹ್ಞೂ ನೋಡಿರಿ, ಈ ಅವಣಿಗಿರ್ಬೇಕು. ಹಿಂಗಿದ್ರೆ ಭಾಳ ಚೆನ್ನಾಗಿರುತ್ತೆ, ಗೊತ್ತಾಯ್ತಾ? ಹ್ಞೂ ಇವಾಗ ಏನು ಮಾಡಬೇಕು ಅಂತಂದರೆ ಮತ್ತೆ ಇದಕ್ಕೆ ಒಂಚೂರು ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಟ್ಮೇಲೆ ಇದನ್ನೇನು ಬೇಯಿಸೋಂಗಿಲ್ಲ, ಏನಿಲ್ಲ. ಒಂಚೂರು ಹಾಗೆ ಅದೇ ಬಾಣಲಿ ಇತ್ತಲ್ಲ, ಅದೇ ಬಾಣಲಿಗೆ ಇನ್ನೊಂದು ತೊಟ್ಟು ಎಣ್ಣೆ ಹಾಕಿ, ಇವಾಗ ಅದು ಎಣ್ಣೆ ಕಾಯ್ತಿದ್ದಂಕಲನೆ ಹಿಂದೆ ಗುಟ್ಟಲೇ ಒಂದು ನಾಲ್ಕು ಕಾಳು ಸಾಸಿವೆ ಕಾಳು ಹಾಕ್ರಿ. ಆಮೇಲೆ ಜೀರಿಗೆ ಒಂದು ಸ್ವಲ್ಪ ಹಾಕ್ರಿ. ಆಮೇಲಿಂದ ಇನ್ನೇನು ಕರ್ಬೇವಿನ ಸೊಪ್ಪು ಇರುತ್ತಲ್ಲ, ಕರ್ಬೇವಿನ ಸೊಪ್ಪು ಒಂದು ಎಂಟು ಹತ್ತು ಎಲೆ ಹಾಕ್ರಿ. ಆಮೇಲೆ ಒಂದು ನಾವೊಂದು ಒಂದು ಎಂಟು ಹತ್ತು ಬೆಳ್ಳುಳ್ಳಿ ಹೆಸಳು, ಇವು ಜವಾರಿ ಆಗಿರೋದ್ರಿಂದ ಒಂದು ತಗೊಂಡು ಒಂದು ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ. ನೀವು ಏನಾದರೂ ಹೈಬ್ರಿಡ್ ಇಲ್ಲಿ ಸಿಗ್ತಲ್ಲ ಅಂತ ತೊಗೊಂಡ್ರೆ ದೊಡ್ಡ ದೊಡ್ಡಕ್ಕಿರ್ತವೆ, ಒಂದೊಂದು ಒಂದು ಹೆಚ್ಚು ಕಡಿಮೆ ಹಾಕ್ಕೊಳ್ರಿ, ಏನು ತೊಂದರೆ ಇಲ್ಲ. ಬೆಳ್ಳುಳ್ಳಿ ಜಾಸ್ತಿ ಬಿದ್ದರೆ ರುಚಿ ಚೆನ್ನಾಗಿರುತ್ತೆ. ನೀವು ಬೆಳ್ಳುಳ್ಳಿ ಬಳಸಲ್ಲ ಅನ್ನೋರು ಇಂಗನ್ನು ಬಳಸ್ಬೋದು ಒಂಚೂರು. ನಾನಿಲ್ಲಿ ಒಂದು ಬ್ಯಾಡಗಿ ಮೆಣಸಿನ್ಕಾಯಿನ ಹಂಗೆ ಒಗ್ಗರಣೆಗೆ ಅದನ್ನು ಹಿಂಗೆ ಕತ್ರಿಲೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇಷ್ಟೇ ನೋಡಿರಿ. ಇವಾಗ ನಾನು ಸ್ಟವ್ ಆಫ್ ಮಾಡಿ ಅಲ್ಲೇನು ರುಬ್ಬಿಟ್ಕೊಂಡಿದ್ದೀವಿ ಅದನ್ನು ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಇನ್ನೊಂದು ಸತಿ ಎಲ್ಲನೂ ಹೊಂದಿಕೆ ಆಗೋ ಥರ ಗೂರಾಡಿದ್ಯಾ ಗೂರಾಡಿದರೆ ಮುಗ್ದೇ ಹೋಯಿತು. ರುಚಿ ರುಚಿಯಾದ ಕೊತ್ತಂಬರಿ ಸೊಪ್ಪಿನ ತೊಕ್ಕು, ಚಟ್ನಿ ಅಥವಾ ಪಚಡಿ ಸಿದ್ಧವಾಯಿತು ಅಂತಲೇ ಅರ್ಥ. ಅನ್ನ, ಮುದ್ದೆ, ಚಪಾತಿ, ರೊಟ್ಟಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಮಾಡಿ ನೋಡಿರಿ, ನೀವೇ ಹೇಳ್ತೀರ ತುಂಬ ಚೆನ್ನಾಗಿ ಬಂದಿತ್ತು ಅಂತೇಳಿ. ನಾನು ಏನೇನು ತೋರಿಸಿದ್ದೀನಿ ಅಳತೆಗಳನ್ನ ಒಂಚೂರು ನೋಡ್ಕೊಳ್ರಿ. ಅಷ್ಟೇ ಮಾಡಿದ್ರಿ ಅಂತಂದರೆ ಇದು ತುಂಬ ಚೆನ್ನಾಗಿ ಬರುತ್ತೆ, ಕೆಟ್ಟೋಗೋಕ್ಕೆ ಸಾಧ್ಯನೇ ಇಲ್ಲ. ಇದು ಜೀರಿಗೆ ಮತ್ತು ಎಳ್ಳು ಎಷ್ಟು ತಗೊಂಡಿದ್ದೀನಿ ಅಂತೇಳಿ ಆವಾಗಲೇ ಚಮಚ ತೋರಿಸಿದ್ದೀನಿ ನೋಡಿರಿ, ಅದೇ ಆ ಚಮಚದಲ್ಲೇ ನಾನು ತಗೊಂಡಿರೋದು. ಅದು ಹುರಿಬೇಕಾದ್ರೆ ತೋರಿಸಿದ್ದೀನಿ ನೋಡಿರಿ ನಿಮಗೆ. ಹ್ಞೂ ಅಷ್ಟೇ, ಮತ್ತಿನ್ನೇನಿಲ್ಲ. ನೀವು ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ನಾನು ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಟಾಟಾ, bye bye.